ಅಂಗಡಿಗೆ ಹೋಗಿ ಬರೋದಾಗಿ ಹೋದ ಮಗಳು ನಾಪತ್ತೆ. ಫೋಟೋ ಹಿಡಿದು ಕರುಳ ಕುಡಿಗಾಗಿ ಹೆತ್ತಮ್ಮನ ಹುಡುಕಾಟ. ಆನೇಕಲ್ನ ತಿರುಮಗೊಂಡನಹಳ್ಳಿಯಿಂದ ಬಾಲಕಿ ಕಾಣೆ. ಹುಬ್ಬಳ್ಳಿಯಲ್ಲಿ ನೇಹ ಕೊಲೆ ಖಂಡಿಸಿ ಹೋರಾಟ. ಅಂಗಡಿ ಮುಂಗಟ್ಟು ಅರ್ಧ ದಿನ ಬಂದ್, ಮೌನ ಮೆರವಣಿಗೆ. ಅಂಜುಮನ್ ಸಂಸ್ಥೆಯಿಂದ ಬೃಹತ್ ಜಾಥಾ. ಅಪಘಾತದಲ್ಲಿ ಕಾರಿಗೆ ಬೆಂಕಿ, ವಿದ್ಯಾರ್ಥಿನಿ ಸಜೀವ ದಹನ, ಎಂಟು ಮಂದಿಗೆ ಗಾಯ, ಮೂವರ ಸ್ಥಿತಿ ಚಿಂತಾಜನಕ. ನೆಲಮಂಗಲದ ಮಾದಾವರ ಟೋಲ್ ಬಳಿ ದುರಂತ. ಬೆಂಗಳೂರಲ್ಲಿ ನಿಗದಿಯಾಗಿದ್ದ ಬಿಜೆಪಿ ಹೋರಾಟ ಕ್ಯಾನ್ಸಲ್. ನೇಹ ಕೊಲೆ ಖಂಡಿಸಿ ಕರೆ ನೀಡಿದ್ದ ಹೋರಾಟ. ಸಿಲಿಕಾನ್ ಸಿಟಿ ಬಿಟ್ಟು ರಾಜ್ಯಾದ್ಯಂತ ನಡೆಯಲಿರುವ ಪ್ರೊಟೆಸ್ಟ್. ಸಾವಿರವಲ್ಲ ಲಕ್ಷವಲ್ಲ ಹತ್ತೊಂಬತ್ತು ಕೋಟಿ ದಂಡದ ಹಣ ಬಾಕಿ. ಒಂದು ಲಕ್ಷಕ್ಕೂ ಅಧಿಕ ದಂಡ ಹೊಂದಿರುವ ವಾಹನಗಳ ಲಿಸ್ಟ್ ರೆಡಿ. ಲಿಸ್ಟ್ ರೆಡಿ ಮಾಡಿ ಆಪರೇಷನ್ಗೆ ಮುಂದಾದ ಪೊಲೀಸರು.